Welcome to YouTube Raju. ಇವತ್ತೇನು ಮಾಡ್ತಾಯಿದ್ದೀವಿ ಅಂದರೆ ಸುಮ್ಮನೆ ಕುಂತಿದ್ದೀವಿ ಮನೆಯಲ್ಲಿ. ನಮ್ಮಮ್ಮ ನೋಡಿದರೆ ಅಡುಗೆ ಮಾಡೋಕೆ ಹಚ್ಚಿದ್ದಾಳೆ ನನಗೆ. ತೋರಿಸ್ತೀನಿ, ಮಳೆಯಲ್ಲಿ ತೊಳೆದು ಬಂದಿದ್ದೀವಿ ನೋಡಿ, ತಲೆ ಎಲ್ಲ.
ಏನು ಇದು ಡೂಪ್ಲಿಕೇಟ್?
ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಫ್ರೆಂಡ್ಸು ನಾವು ಕುಂತಿದ್ದೀವಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ. ದೊಡ್ಡ ದೊಡ್ಡ ಚಾನಲ್ಗಳನ್ನ ಅಷ್ಟೇ ನೋಡ್ತೀರಾ, ನಮ್ಮಂಥವ್ರನ್ನ ನೋಡಿ ಸ್ವಲ್ಪ ವೀಡಿಯೋಗಳು. ಜೈ ಶ್ರೀರಾಮ್. ಫ್ರೆಂಡ್ಸ್, ನಮ್ಮ ಹುಡ್ರು ಎಲ್ಲ ಮನೆಯಲ್ಲಿ ಬಂದು ಕುಂತಿದ್ದಾರೆ, ಪಬ್ಜಿ ಆಡ್ತಿದ್ದಾರೆ, ಏನೇನ ವಿಡಿಯೋ ನೋಡ್ತಿದ್ದಾರೆ.
ಹಾಯ್ ಫ್ರೆಂಡ್ಸ್, ಲೈಕ್ ಲೈಕ್ ಕೊಡ್ರಿ ಫ್ರೆಂಡ್ಸ್, ಲೈಕ್ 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 ಮಾಡಕ್ ಹೋಗ್ಬೇಡ್ರಿ.
ನೋಡಿ ಫ್ರೆಂಡ್ಸ್, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ನಮ್ಮಂಥವ್ರನ್ನ. ಯಾಕೆ ಎಲ್ಲ ನಮ್ಮ ಮೂಲೆಯಲ್ಲಿ ಅಡುಗೆ ಮಾಡಕ್ಕೆ ಹಚ್ಚಿದ್ದಾಳೆ ನಮ್ಮಮ್ಮ, ಸುಮ್ಮನೆ ಕುಂತ್ಬಿಟ್ಟಿದ್ದಾಳೆ. ಹಲೋ ಫ್ರೆಂಡ್ಸ್, ನಮ್ಮಮ್ಮ ಇಲ್ಲೇ ಕುಂತಿದ್ದಾಳೆ ನೋಡಿ, ನನಗೆ ಅಡುಗೆ ಮಾಡಕ್ಕೆ ಹಚ್ಚಿದ್ದಾಳೆ. ಇಲ್ಲಿ ನೀನು ನೋಡಂತ ನಾ ನಮ್ಮಮ್ಮ ಬರಲ್ಲ ಅಡುಗೆ ಮಾಡೋಕ್ಕೆ, ಅದ್ರ ಮೇಲೆ ಗ್ಯಾಸ್ ಮೇಲೆ ನಾನೇ ಅಡುಗೆ ಮಾಡ್ಬೇಕು. ಹೇಳಮ್ಮ, ಅಡುಗೆ ಮಾಡಕ್ಕೆ ಬರ್ತ ನಾನು ನಿನಗೆ ಬರ್ತಿಲ್ಲ ಗ್ಯಾಸ್ ಮ್ಯಾಗ? ನಮ್ಮಮ್ಮ ಮಾತಾಡಕ್ಕೆ ಬರಲ್ಲ ಫ್ರೆಂಡ್ಸ್, ಬೈ ಬೈತಾಳಕ್ಕೆ. ಹಾಯ್
ಏನದ ಡೈಲಾಗ?
ಚಿಕ್ಕ
ಸುಣಿ ಪೌಡ್ರ್ ಕಾಡಿ ತಗೊಂಬ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಏನಂತಾಳೆ. ಯಾವ ಏನಾಗೆ ಅಡಿಗೆ ಮಾಡಕ್ ಬರ್ತಿಲ್ಲ ಅದ್ರ ಮ್ಯಾಗ ಅಡಿಗೆ ಮಾಡು.
ನಾನೇ ನಾನೇ ಹೆಣ್ಣು ಕೊಡ್ರಿ ಅಂತ ನೋಡ್ರಿ ಅಂತ.